ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಒತ್ತಿ. ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಇದು ನನ್ನ ಸ್ಯಾಟರ್ಡೆ ಲಾಗ್. ಇವತ್ತು ನಮ್ಮ ಮನೆಗೆ ಬೆಂಗಳೂರಲ್ಲಿ ಶ್ರೀನಗರದಲ್ಲಿ ಇರೋ ನವಶಕ್ತಿ ಅಣ್ಣಮ್ಮ ದೇವಿನ ಕರೆಸ್ತಾ ಇದ್ದೀವಿ. ಹಾಗಾಗಿ ಬೆಳಿಗ್ಗೆ 5 ಗಂಟೆಗೆ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿ, ಆದಷ್ಟು ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಪೂಜೆಗೆಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಅಮ್ಮನವ್ರಿಗೆ ಬಂದ ತಕ್ಷಣ ಕೆಂಪಾರತಿ ಮಾಡೋಕ್ಕೆ, ಹಾಗೆ ಪೂಜೆ ಮಾಡಿದಾಗ ಮಡ್ಲಕ್ಕಿ ಕೊಡೋಕ್ಕೆ, ಮತ್ತು ಈಡ್ಗಾಯಿ ಹೊಡಿಯೋಕ್ಕೆ, ಮತ್ತು ಹಾಗೆಯೇ ಸ್ವಲ್ಪ ಅರ್ಚನೆಗೆ ಹೂವು ಮತ್ತು ಕಟ್ಟಿರೋ ಹೂವು ಅಲಂಕಾರ ಮಾಡೋಕ್ಕೆ ಮಲ್ಲಿಗೆ ಹೂವಿನ ಹಾರ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ. ನೆಕ್ಸ್ಟ್ ನಾನು ಇದಕ್ಕೆ ಏನಕ್ಕೆ ಈ ಥರ ಇಟ್ಟಿದ್ದೀನಿ ಅಂತ ಹೇಳಿದ್ರೆ, ಹೂವು ಬೇಗ ಬಾಡೋಗ್ಬಿಡುತ್ತೆ ಕವರಲ್ಲೇ ಇಟ್ಟರೆ. ಅದಕ್ಕೋಸ್ಕರ ನಾನು ಒಂದು ಮಂಕ್ರಿಗಾಗಿ ಪಂಚೆ ತೇವದ ಬಟ್ಟೆ ಮಾಡಿ ಪಂಚೆಗೆ ಇಟ್ಕೊಂಡಿದ್ದೀನಿ. ಈ ಥರ ಬೇಗ ಬಾಡಲ್ಲ, ಹೂವು ಚೆನ್ನಾಗಿರುತ್ತೆ ಅಂತೇಳಿ. ಈ ಕಡೆ ನವಶಕ್ತಿ ಅಣ್ಣಮ್ಮನ ಜೊತೆಲಿ ಮತ್ತು 20ಯಿಂದ ಒಂದು 25 ಜನ ಬರ್ತಾರೆ ಅಂತೇಳಿ ಪುಳಿಯೋಗರೆ ಮಾಡಿದ್ದೀವಿ. ಟಿಫನ್ಗೆ ಬರ್ತಾರೆ ಅಂತ ಹೇಳಿದರು, ಬಟ್ ಲೇಟಾಗಿದೆ ಬರೋದು. ಇವಾಗಲೇ 10 ಗಂಟೆ ಆಗಿದೆ. ಬರೋದು ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ ಅಂತೇಳಿ ನಾವು 9 ಗಂಟೆಗೆ ಬರ್ತಾರೆ ಅಂತೇಳಿ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಆದರೂ ಸ್ವಲ್ಪ ಲೇಟಾಯಿತು. ಅವ್ರ ಅಣ್ಣಮ್ಮನ ಕರ್ಕೊಂಡು ಬರೋದು ಬೆಂಗಳೂರಿಂದ ಬರಬೇಕಲ್ವ, ಶ್ರೀನಗರಿಂದ. ಶ್ರೀನಗರ್ ನಿಯರ್ ಬಸ್ ಸ್ಟಾಪ್ ಹತ್ರ ಇದೆ. ದೇವಸ್ಥಾನ ತುಂಬಾ ಚೆನ್ನಾಗಿದೆ. ದೇವಿನಂತೂ ನೋಡ್ತಾ ಇದ್ದರೆ ಇನ್ನೂ ನೋಡಲೇಬೇಕು, ಹಿಂಗೆ ನೋಡ್ಕೊಂಡು ನಿಂತಿರೋ ಅನ್ನೋಷ್ಟು ತುಂಬಾ ಚೆನ್ನಾಗಿದೆ. ಅಷ್ಟು ನೀಟಾಗಿ ಅಮ್ಮನವರು ನಮ್ಮ ಮೇಲೆ ನಮ್ಮನ್ನೇ ನೋಡ್ತಾ ಇದ್ದಾರೆ ಅನ್ನೋ ಥರ ಇದೆ ಅಮ್ಮನವರ ವಿಗ್ರಹ. ನೋಡಿ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಇಲ್ಲಿ ನಾನು ದೇವಿಗೆ ನೈವೇದ್ಯ ಕೂಡ ರೆಡಿಯಾಗಿದೆ, ಸ್ವೀಟ್ ಪೊಂಗಲ್ಲು. ನಮ್ಮ ಮನೆಯಲ್ಲಿ ನಮ್ಮ ಮನೆ ದೇವರು ಕೂಡ ಪೂಜೆ ಮಾಡಾಗಿದೆ. ಬೆಳಿಗ್ಗೆ 8 ಗಂಟೆಗೇ ಪೂಜೆ ಮಾಡಾಗಿದೆ. ದೇವರಿಗೂ ಸ್ವಲ್ಪ ಹೂವಿನ ಅಲಂಕಾರ ಮಾಡಿ ದೀಪ ಹಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನನಗಂತೂ ತುಂಬಾ ಒಂಥರ ಹೇಳ್ಕೊಳ್ಳೋಕ್ಕೆ ಆಗದೆ ಇರೋ ಖುಷಿ. ಅಣ್ಣಮ್ಮ ದೇವಿ ಬರ್ತಾರೆ ಅಂದರೆ ನಾವು ಅಲ್ಲಿ ಹೋಗಿರೋದಕ್ಕೆ, ನಾವು ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಬಂದಾಗಲೇ ತುಂಬಾ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಆಗ್ತಿತ್ತು. ಅದೇ ದೇವರು ನಮ್ಮ ಮನೆಗೆ ಬರುತ್ತೆ ಅಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಹಾಗಾಗಿ ನನಗಂತೂ ತುಂಬಾ ಖುಷಿ ಆಗ್ತಿದೆ. ಬೇಗ ಬೇಗ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀವಿ. ತುಂಬಾ ಬೇಗನೆ ಫಾಸ್ಟಾಗಿ ಕೆಲಸ, ಎಷ್ಟು ಕೆಲಸ ಮಾಡಿದ್ರೂ ದೇವ್ರಿಗೋಸ್ಕರ ನಮ್ಗೆ ಮಾಡ್ದಂಗೆ ಅಂತ ಅನಿಸಲ್ಲ, ಬೇಗ ಬೇಗನೆ ಎಲ್ಲ ರೆಡಿ ಆಗಿಬಿಡುತ್ತೆ.
ಹಾಗೆ ಈ ತೋರಣನೂ ನಾವು ಇನ್ನೂ ಹಾಕಿರಲಿಲ್ಲ, ಹಬ್ಬಕ್ಕೆ ಹಾಕೊಳ್ಳೋಣ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾಳೆ ಅಂತೇಳಿ ಹಾಕೊಳ್ಳೋಣ ಅಂದ್ಬಿಟ್ಟು ಹಳೆ ತೋರಣನೆಲ್ಲ ನಾವು ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಟಿದ್ವಿ. ಹಬ್ಬದ ಕೆಲಸನೂ ಮಾಡ್ತಾಯಿದ್ವಿ ಅಲ್ವಾ ವರಮಹಾಲಕ್ಷ್ಮಿ ಹಬ್ಬದ್ದು, ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗೀತಾ ಬಂದಿತ್ತು. ಅಷ್ಟರಲ್ಲಿ ಅಣ್ಣಮ್ಮ ದೇವಿನೂ ಬರ್ತಾರೆ ಅಂತೇಳಿ ರೆಡಿ ಮಾಡ್ಕೊಂಡಿದ್ವಿ. ಭತ್ತದ ತೋರಣ ಇದು ನಮ್ಮದು 3 ಅಡಿ 3 ಅಡಿ ಸಿಕ್ಬಿಡ್ತು. ಇದು ನಮಗೆ ಬಾಗಿಲು ತುಂಬ ದೊಡ್ಡದಿದೆ, ಅದಕ್ಕೋಸ್ಕರ 2 ತೊಗೊಂಡು ಒಂದನ್ನು ಹಾಫ್ ಈ ಥರ ಫೋಲ್ಡ್ ಮಾಡಿ ಹಾಕಿದ್ದೀವಿ.
ಚಿನ್ನಮ್ಮ, ಏನು ಮಾಡ್ತಾ ಇದ್ದೀರಾ? ಹಾಂ, ಬನ್ನಿ ಈಚೆಗೆ ಚಿನ್ನಿ. ಹ್ಞೂ, ವಾವ್, ಏನಪ್ಪ ಈ ಬರ್ದೈತಾ ಇಲ್ಲಿ? ಈ ಅಲ್ಲ ಚಿನ್ನಮ್ಮ, ಅದು ರಂಗೋಲಿ. ಯಾರು ಬರ್ದಿದ್ದು? ಯಾರಪ್ಪ? ಇಲ್ಲಿ ನೋಡಿ, ಈ ಕಡೆ ನೋಡ್ಕೊಂಡು ಹೇಳಿ, ಯಾರವ್ವ ಬರ್ದಿದ್ದು? ಮಮ್ಮಿ ಬರ್ದ್ರಾ? ಏನದು? ಹಾಂ, ಏನು ಮಗಳಿದು? ಏನವ? ಈ ಅಲ್ಲ ಚಿನ್ನಿ, ಅದು ರಂಗೋಲಿ. ಓಕೆನಾ? ಓಕೆ ಅಂತೇಳಿ ಈ ಕಡೆ ತಿರ್ಕೊಂಡು ಹೇಳ್ಬೇಕು. ಇಲ್ಲಿ ನೋಡಿ, ಓಕೆ. ಹಾಂ, ಓಕೆ ಓಕೆ. ಏನಪ್ಪ? ಹಾಂ, ಹಬ್ಬೋಗುತ್ತಾ ಧೂಪ? ಸುಟ್ಬಿಡುತ್ತಾ ನಿನಗೆ ಅದು ಧೂಪ ಸುಟ್ಟಾಗ್ಬಿಡುತ್ತಾ? ಮುಟ್ಬೇಡ, ಓಕೆನಾ? ಹಾಂ, ಓಕೆ ಓಕೆ. ಹಾಯ್ ಮಾಡಿ ಚಿನ್ನಿ, ಇಲ್ಲಿ ನೋಡಿ, ಬಾಯ್ ಬಾಯ್. ನೀವೇನು ಮಾಡ್ತಾಯಿದ್ದೀರಾ? ಏನು ಮಾಡ್ತಾಯಿದ್ದೀರಾ ನೀವು?
10 ಗಂಟೆ ಆಗ್ತಿದ್ದಂಗೆ ಇವಳು ಕೂಡ ಸ್ವಲ್ಪ ಹೊಟ್ಟೆ ಹಶ್ವಿಗೆ ಅಳ್ತಾಯಿದ್ಲು. ಹಾಗಾಗಿ ಇವಳಿಗೂ ಸ್ವಲ್ಪ ತಿನ್ನಿಸಿ ರೆಡಿ ಮಾಡಿ ಅವಳನ್ನು ಆಟ ಆಡೋಕೆ ಬಿಟ್ಟಿದ್ವಿ. ಚಿನಿಮನು ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಖುಷಿ ಖುಷಿಯಾಗಿದ್ಲು. ಓಂ ಬರುತ್ತೆ ಓಂ ಬರುತ್ತೆ ಅಂತ ಹೇಳ್ಕೊಂಡು ಖುಷಿ ಖುಷಿಯಾಗಿ ಒಂದು ಚಾಕ್ ಪೀಸ್ ಎತ್ಕೊಂಡು ಸುತ್ತ ಗೋಡೆಗೆಲ್ಲ ಬರ್ಕೊಂಡು ಕಬೋರ್ಡ್ಗೆಲ್ಲ ಬರ್ಕೊಂಡು ಆಟ ಆಡ್ಕೊಂಡಿದ್ಲು. ಇವಳಿಗೆ ಇವ್ರು ಚಿಕ್ಕಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾಳೆ ಚಿಕ್ಕಿನ. ಚಿಕ್ಕಿ ಜ್ಯೂಸ್ ಕುಡಿಯುವಾಗ್ಲಂತೂ ಓಡೋಗ್ಬಿಟ್ಟೋಗ್ಬಿಡ್ತಾಳೆ. ಚಿಕ್ಕಿ ನಾನು ಜ್ಯೂಸು, ಚಿಕ್ಕಿ ನಾನು ಜ್ಯೂಸ್ ಅಂತೇಳಿ ಹೊರ್ಟೋಗ್ಬಿಡ್ತಾಳೆ, ಕುಡ್ಸೋ ತನಕ ಬಿಡಲ್ಲ. ಹಾಗಾಗಿ ಅವ್ರ ಚಿಕ್ಕಿ ಹತ್ರ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ. ಕೊನೆಗೂ 12 ಗಂಟೆ ಆಗೋಯ್ತು, 12:30 ಅಷ್ಟೇ ಆಗೋಯ್ತು ದೇವ್ರು ಬರೋ ಅಷ್ಟರಲ್ಲಿ, ಅಣ್ಣಮ್ಮ ದೇವಿ ಬರೋ ಅಷ್ಟರಲ್ಲಿ. ಹಾಗಾಗಿ ನಾವು 12:30ಗೆ ಬರ್ತಾರೆ, ಇಲ್ಲೇ ಬಂದರು ಮನೆ ಹತ್ರ ಅಂತೇಳಿ ಕಾಲ್ ಬಂತು. ಅದಕ್ಕೋಸ್ಕರ ನಾವು ಆಚೆಗಡೆಗೆ ಆರತಿ ಮತ್ತು ನೀರು ಎಲ್ಲ ತೊಗೊಂಡೋಗಿದ್ವಿ. ಕಾಲು ತೊಳೆಯೋಕೆ ನೀರು, ಆರತಿ ಮತ್ತು ಹೂವನ್ನ ಹಾಕಿ ಬರೋ ಮಾಡ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ಎಲ್ಲ ತೊಗೊಂಡೋಗಿದ್ವಿ ಆಚೆ ಕಡೆಗೆ.
ಟೆಂಪೋದಲ್ಲಿ ಬರ್ತಲ್ವ, ಅಮ್ಮ ತುಂಬಾ ಭಾರ ಇದ್ದಾರೆ ಅವರು ಎತ್ಕೊಂಬರೋಕ್ಕೆ. ಇಲ್ಲ ಅಂದರು 10 ಜನ ಆದರೂ ಹಿಡ್ಕೊಂಡು ಬಂದರು ಅದನ್ನು. ನಾನಂತೂ ಇಷ್ಟು ಇದಾಗಿ ಬರುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಬಟ್ ತುಂಬಾ ಚೆನ್ನಾಗಿ ಖುಷಿಪಟ್ಟು ಎಲ್ಲರೂ welcome ಮಾಡ್ಕೊಂಡ್ವಿ. ಒಂದು ಈಡ್ಗಾಯಿ ಹೊಡೆದು ಮತ್ತು ಪಾದಕ್ಕೆ ನೀರು ಹಾಕಿ ಮತ್ತು ಕೆಂಪಾರತಿ ಮಾಡಿ ಮನೆಗೆ ಕರ್ಸ್ಕೊಂಡ್ವಿ ಅಮ್ಮನವ್ರನ್ನ. ಬಂದಿದ್ದ ತಕ್ಷಣ ಕೆಂಪಾರತಿ ಮಾಡಿದ್ವಿ, ಹಾಗೆಯೇ ಕಳಿಸೋವಾಗ್ಲೂ ಕೆಂಪಾರತಿ ಮಾಡಿದ್ವಿ. 2 ಟೈಮು ಕೂಡ ಮಾಡಿದ್ವಿ. ಆರತಿ ಮಾಡಬೇಕಾದ್ರೆ ನನ್ನ ಅಮ್ಮನವ್ರ ಮುಖ ನೋಡೋಕ್ಕೇ ಒಂಥರ ಖುಷಿ, ಒಂಥರ ಭಯ, ಈ ಥರ ಎಲ್ಲ ಇದೆಲ್ಲ ಡವ ಡವ ಅನ್ನೋ ಥರ ಅನಿಸ್ತಾಯಿತ್ತು. ಹತ್ರದಿಂದ ನೋಡಿದೆ ನಾನು ಯಾವತ್ತೂ ಈ ರೀತಿ ಇಷ್ಟು ದೊಡ್ಡ ವಿಗ್ರಹನ ಹತ್ರದಿಂದ ನೋಡಿರಲಿಲ್ಲ. ದೇವಸ್ಥಾನಗಳಿಗೆ ಹೋಗಿದ್ವಿ, ಮಾಮೂಲಿ ದೂರದಿಂದ ಪೂಜೆ ಮಾಡಿಸ್ಕೊಂಡು ಬಂದಿದ್ವಿ. ಬಟ್ ಇದನ್ನು ಹತ್ರದಿಂದ ನೋಡಿದಾಗ ನನಗಂತೂ ಸಿಕ್ಕಾಪಟ್ಟೆನೇ ಖುಷಿ ಆಯಿತು. ಮನೆಗೆ ಬಂದು ನಿಧಾನಕ್ಕೆ ಇಳಿಸ್ಕೊಂಡು ಇಟ್ಟರು. ಮತ್ತು ಎಲ್ಲರೂ ಇಟ್ಬಿಟ್ಟು ಪಾಪ ಒಂದು 20ರಿಂದ 25 ಜನ ಬಂದಿದ್ದರು. ಎಲ್ಲರೂ ಟಿಫನ್ ಕೂಡ ತಿಂದೇನೆ ಅಲ್ಲಿಂದನೂ ಬಂದಿದ್ದರು. ಇಲ್ಲೇ ರೆಡಿಯಾಗಿತ್ತಲ್ಲ, ಅದಕ್ಕೋಸ್ಕರ ನಾವು ಬಂದ ತಕ್ಷಣ ಅವರೆಲ್ರಿಗೂ ಟಿಫನ್ ರೆಡಿ ಮಾಡಿ ಕೊಟ್ಬಿಟ್ವಿ. ಅವರೆಲ್ಲರೂ ಹೊರಗಡೆ ಟಿಫನ್ ತಿಂತಾಯಿದ್ರು. ಇಲ್ಲಿ ಅಷ್ಟರಲ್ಲಿ ನಾವು ಅಲಂಕಾರ ಮಾಡ್ಕೊಂಡ್ವಿ, ಹೂವಿನ ಅಲಂಕಾರ ಅಮ್ಮನವ್ರಿಗೆ. ಅವರೂ ಕೂಡ ಅಲಂಕಾರ ಮಾಡ್ಕೊಂಡು ಬಂದಿದ್ದರು. ನಾವು ಸ್ವಲ್ಪ ನಮ್ಮ ಮನೇಲಿ ರೆಡಿ ಮಾಡಿದ್ದನ್ನೆಲ್ಲ ಅಮ್ಮನವ್ರಿಗೆ ಹಾಕಿ ರೆಡಿ ಮಾಡಿದ್ವಿ. ಹೂವು ಮತ್ತು ಬಳೆ ಎಲ್ಲನೂ ಹಾಕಿ ರೆಡಿ ಮಾಡಿದ್ವಿ. ಅವ್ರದ್ದೆಲ್ಲ ತಿಂಡಿ ಎಲ್ಲ ತಿಂದು ರೆಡಿ ಆದಮೇಲೆ ನೆಕ್ಸ್ಟ್ ಇಲ್ಲಿ ಪೂಜೆಗೆ ಶುರು ಮಾಡ್ಕೊಂಡ್ವಿ. ಪೂಜೆ ಶುರು ಆಗೋಷ್ಟರಲ್ಲಿ 1:15 ಆಗಿತ್ತು. ಫಸ್ಟು ಮತ್ತು ಗಂಗಾಜಲನೆಲ್ಲ ಹಾಕಿ ನಾವು ಪ್ರೋಕ್ಷಣೆ ಮಾಡಿಕೊಟ್ರು ನಮಗೆ. ಗಂಗಾಜಲ ಹಾಕಿ ಮತ್ತು ಹೂವು ಅಕ್ಷತೆ ಎಲ್ಲನೂ ಕೊಟ್ಟು ಸಂಕಲ್ಪ ಮಾಡ್ಕೊಳ್ಳೋಕೆ ಹೇಳಿದ್ರು. ಹಾಗಾಗಿ ನಾವು ಸಂಕಲ್ಪ ಮಾಡಿಕೊಂಡು ಅಮ್ಮನವ್ರ ಹತ್ರ ಬೇಡ್ಕೊಂಡು ನಮ್ಗೆ ಏನೇನು ಬೇಕು ಎಲ್ಲ ಹೂವು ಮತ್ತು ಅಕ್ಷತೆನ ಹಾಕಿದ್ವಿ ಅಮ್ಮನವ್ರಿಗೆ.
ಧ್ಯಾನಂ ಕರಿಷ್ಯೆ. ಓಂ ಗಣಾನಾಂ ತ್ವಾಂ ಗಣಪತಿಂ ಭವಾಮಹೇ ಕವಿಂ ಕವೀನಾಮುಪಮಸ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಾನ ಶೃಣ್ವನ್ನೋತಿಭಿಃ ಕ್ಷೀರಸಾದನಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ
ಚಿನಿಮಾ ಮತ್ತು ಭವಿಷ್ ಅಂತೂ ತುಂಬಾ ಓಡಾಡಿಬಿಟ್ರು ಅಮ್ಮನವ್ರು ಬಂದಿರೋ ಖುಷಿನಲ್ಲಿ.
ಓಂ ಆದಿಶಕ್ತಿ ಚ ವಿದ್ಮಹೇ ಸರ್ವಶಕ್ತಿ ಚ ಧೀಮಹಿ ತನ್ನೋ ಪ್ರಸನ್ನ ನವಶಕ್ತಿ ದೇವಿ ಪ್ರಚೋದಯಾತ್.
ಮನೆ ತುಂಬ ಓಡಾಡ್ಕೊಂಡು ಆಟ ಆಡ್ಕೊಂಡು ಪೂಜೆ ಮಾಡಿಕೊಂಡು ಚಿನಿಮಾ ಬರ್ತಿದ್ಲು ಹೋಗ್ತಿದ್ಲು ಆಚೆ ಕಡೆಗೆ ಜನ ಇರೋದಕ್ಕೂ ಅದಕ್ಕೂ.
ಓಂ ಶ್ರೀ ನವಶಕ್ತಿ ಅಣ್ಣಮ್ಮ ದೇವಿ ನಮಃ ಇತಿ ಶ್ರೀ ಅಷ್ಟೋತ್ತರಶತನಾಮಾವಳಿಂ ಪೂಜಾಂ ಕರಿಷ್ಯೆ.
ಅವಳಿಗೆ ಜನ ಇದ್ದರೆ ತುಂಬಾ ಖುಷಿ ಪಡ್ತಾಳೆ. ಕೆಲವೊಂದು ಮಕ್ಕಳು ಜನ ಇದ್ದರೆ ಸ್ವಲ್ಪ ರೇಗಾಡ್ತಾರೆ, ಇವಳು ಹಂಗಲ್ಲ, ತುಂಬ ಖುಷಿಪಟ್ಟು ಆಟ ಆಡ್ಕೊಂಡಿದ್ಲು.
ಮತ್ತು ಹೂವಿನ ಅರ್ಚನೆ ಮಾಡಿದ್ವಿ. ನೆಕ್ಸ್ಟು ಅಕ್ಷತೆ ಅರ್ಚನೆ ಮತ್ತು ಹೂವಿನ ಅರ್ಚನೆ ಮಾಡಿಸಿದ್ರು. ಹೂವಿನ ಅರ್ಚನೆ ಮಾಡಿದ್ವಿ ಅಮ್ಮನವ್ರಿಗೆ. ನನಗಂತೂ ಅಮ್ಮನವ್ರನ್ನ ಮನೆಯಲ್ಲಿ ಇಷ್ಟು ದೊಡ್ಡ ವಿಗ್ರಹ ನಮ್ಮ ಮನೆಯಲ್ಲಿ ಇದೆ ಅನ್ನೋದು ನಂಬೋಕ್ಕೆ ಆಗ್ತಿರ್ಲಿಲ್ಲ. ಆ ಥರ ನಾವೇ ಹತ್ರದಲ್ಲಿ ನಿಂತ್ಕೊಂಡು ಅರ್ಚನೆ ಮಾಡಿದ್ವಿ. ತುಂಬಾ ಖುಷಿ ಆಯಿತು ಎಲ್ರಿಗೂ. ಚಿನಿಮಾನು ಕೂಡ ನಾನು ಆಗ್ತೀನಿ ಅಂತೇಳಿ ಅಮ್ಮ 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 ಅಂತೇಳಿ ಹೇಳಿ ಹಾಕಿದ್ಲು. ಅಣ್ಣಮ್ಮ ಅಣ್ಣಮ್ಮ ಅಂತ ಹೇಳ್ಕೊಟ್ರೆ ಅಮ್ಮ ಅಮ್ಮ ಅಂತ ಹೇಳಿನೇ ಹಾಕ್ತಾಯಿದ್ಲು ಚಿನಿಮಾನು ಖುಷಿಯಿಂದ ಹೂವನ್ನ. ಭವಿ ಅಂತೂ ಅವನಂತೂ ದೇವರಂದರೆ ಅಷ್ಟೇ ಚೆನ್ನಾಗಿ ಮಾಡ್ತಾನೆ. ತುಂಬಾ ಖುಷಿಪಟ್ಟು. ಹಾಗೆ ಅವ್ರ ಜೊತೆ ಬಂದಿದ್ದ ಲೇಡೀಸ್ ಎಲ್ಲ ಮನೆ ಒಳಗಡೆನೇ ಕೂತಿದ್ರು. ಮತ್ತು ಹುಡುಗರೆಲ್ಲ ಇದ್ರಲ್ಲ, ಅವರೆಲ್ಲ ಹೊರಗಡೆನೆ ಆಚೆಗಡೆ ಕೂತಿದ್ರು ಪೂಜೆ ಮಾಡೋವಾಗ.
ಓಂ ಕ್ರೋಧಸಂಭವಾಯ ನಮಃ. ಓಂ ಅನುಗ್ರಹಪರಾಯ ನಮಃ. ಓಂ ವೃದ್ಧಯೇ ನಮಃ. ಓಂ ಅನಘಾಯ ನಮಃ. ಓಂ ಹರಿವಲ್ಲಭಾಯ ನಮಃ. ಓಂ ಅಶೋಕಾಯ ನಮಃ. ಓಂ ಅಮೃತಾಯ ನಮಃ. ಓಂ ದೀಪ್ತಾಯ.
ಅರ್ಚನೆ ಆದಮೇಲೆ ಗಂಧದ ಕಡ್ಡಿಯಿಂದ ಪೂಜೆ ಮಾಡಿದ್ವಿ. ಮತ್ತು ನೆಕ್ಸ್ಟ್ ಇಲ್ಲಿ ಒಂದು ಬತ್ತಿ ಆರತಿ ಮತ್ತು ಪಂಚ ಬತ್ತಿ ಆರತಿ ಎಲ್ಲ ಮಾಡಿದ್ವಿ. ತುಂಬಾ ಚೆನ್ನಾಗಾಯಿತು ಆರತಿ ಮಾತ್ರ. ಪಂಚಾರತಿ ಮಾಡಿ ಕೂಡ ಆಯಿತು. ಆರತಿ ಮಾಡುವಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು ಅಮ್ಮನವ್ರ ವಿಗ್ರಹ. ನೀವು ಕೂಡ ಹೋಗಬೇಕು ಅಂದರೆ ಬೆಂಗಳೂರಲ್ಲಿ ಶ್ರೀನಗರಲ್ಲಿದೆ, ನಿಯರ್ ಬಸ್ ಸ್ಟಾಪ್ ಹತ್ರ ಇದೆ. ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ ಅಲ್ಲಂತೂ. ನಿಂಬೆಹಣ್ಣು ದೀಪ ಸದಾ ಯಾವಾಗಲೂ ನಿಂಬೆಹಣ್ಣು ದೀಪ ಹಚ್ತಾ ಇರ್ತಾರೆ ಭಕ್ತರೆಲ್ಲ. ತುಂಬ ನಾವು ಆವಾಗವಾಗ ಹೋದಾಗೆಲ್ಲ ಹಚ್ಚಿನೇ ಬರ್ತೀವಿ ಅಲ್ಲೂ. ಯಾರೆಲ್ಲ ಹೋಗಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಒಂದ್ಸರಿ ವಿಸಿಟ್ ಮಾಡಿ ಬನ್ನಿ. ನೆಕ್ಸ್ಟ್ ಇಲ್ಲಿ ಅಮ್ಮನವ್ರಿಗೆ ನೈವೇದ್ಯನೂ ಕೂಡ ತೋರಿಸಿ ಆಯಿತು. ನೈವೇದ್ಯ ಆದಮೇಲೆ ಒಂದು ಮಹಾಮಂಗಳಾರತಿ ಮಾಡ್ತಾರೆ. ಮಹಾಮಂಗಳಾರತಿ ಕೂಡ ತುಂಬಾ ಚೆನ್ನಾಗಾಯಿತು. ಅಮ್ಮನವ್ರಿಗೆ ನೈವೇದ್ಯ ತೋರಿಸಿ ಮಹಾಮಂಗಳಾರತಿ ಆದಮೇಲೆ ನಮ್ಮನೆ ದೇವ್ರಿಗೂ ಕೂಡ ದೇವ್ರ ಮನೆಯಲ್ಲಿ ಪೂಜೆ ಮಾಡಿ ಬಂದು ನೆಕ್ಸ್ಟು ಅಮ್ಮನವ್ರಿಗೆ ಆರತಿ ನೀಡಿ ಎಲ್ರಿಗೂ ಆರತಿ ಕೊಟ್ಟರು. ತುಂಬಾ ಚೆನ್ನಾಗಾಯಿತು ಪೂಜೆ ಮಾತ್ರ. ಒಂದು ಅರ್ಧ ಗಂಟೆ ಮನೆಯಲ್ಲಿ ಕೂರಿಸಿದ ನಂತರ ನೆಕ್ಸ್ಟು ಲಾಸ್ಟಲ್ಲಿ ಅವರು ಇಲ್ಲಿಂದ ನಮ್ಮ ಮನೆಯಿಂದ ನೆಕ್ಸ್ಟ್ ಶಿವಾಲ್ದಪ್ಪನ ಬೆಟ್ಟಕ್ಕೆ ತೊಗೊಂಡೋಗ್ತಾಯಿದ್ರು ಅಣ್ಣಮ್ಮ ದೇವಿನ. ಹಾಗಾಗಿ ನಾವು ಬೇಗ ಕಳಿಸ್ಕೊಡ್ಲೇಬೇಕಾಗಿತ್ತು, ಬೇಗ ಪೂಜೆ ಮಾಡಿ. ಲಾಸ್ಟಲ್ಲಿ ಕೊನೆಯಲ್ಲಿ ನಾವು ಒಂದು ಈಡ್ಗಾಯಿ ಹೊಡಿಯೋಕ್ಕೆ ಕಾಯಿ ಮೇಲೆ ಕರ್ಪೂರ ಇಟ್ಕೊಂಡು ಒಂದು ಪೂಜೆ ಮಾಡಿ ಒಂದು ಸರಿ ಆರತಿ ತೆಗೆದು ಈಡ್ಗಾಯಿ ತೆಗೆದ್ರು.
ಯಾವುದೇ ದೇವ್ರಿಗಾದರೂ ನಾವು ಯಾವ ಅಮ್ಮ ಅಂದರೆ ಹೆಣ್ಣು ದೇವರುಗಳಿಗೆ ನಮ್ಮ ಮನೆಯಲ್ಲಿ ಕೂರಿಸಿ ಪೂಜೆ ಮಾಡಿದಾಗ ಲಾಸ್ಟಲ್ಲಿ ತೆಂಗಿನಕಾಯಿನಿಂದ ಇಳಿ ತೆಗೆಯೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ತೆಂಗಿನಕಾಯಿಂದ ಇಳಿ ತೆಗೆದು ಆಚೆಗಡೆ ಹೊಡೆದಿದ್ದೀವಿ. ನೆಕ್ಸ್ಟ್ ಇದಕ್ಕೆ ಕೆಂಪಾರ್ತಿನೂ ಕೂಡ ಮಾಡಿ ಎಲ್ಲ ರೆಡಿ ಮಾಡಿದ್ದೀವಿ. ಲಾಸ್ಟಲ್ಲೂ ಕೂಡ ಒಂದು ಸರಿ ಕೆಂಪಾರ್ತಿ ಮಾಡಬೇಕು. ನಾನು ಕೂಡ ಬಂದವರಿಗೆಲ್ಲ ಅರಿಶಿನ ಕುಂಕುಮ ಹೂವನ್ನೆಲ್ಲ ಕೊಟ್ಟು ಮುತ್ತೈದೆಯರಿಗೆ ನಾನು ಅಮ್ಮನವ್ರ ಹತ್ರ ಇರೋ ಅರಿಶಿನ ಕುಂಕುಮ ಹೂವನ್ನೇ ನಾನು ಕೂಡ ಇಟ್ಕೊಂಡಿದ್ದೀನಿ, ಅಮ್ಮನವರ ಆಶೀರ್ವಾದ ಇರುತ್ತೆ ಅಂತೇಳಿ. ಮನೆಯಲ್ಲಿ ಈ ಥರ ದೇವ್ರು ಮಾಡಿದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಇರುತ್ತೆ. ನಾವು ಸಂಜೆವರೆಗೂ ಇರಿಸ್ಕೊಬೇಕು ಅಂತ ತುಂಬಾ ಆಸೆ ಇತ್ತು. ಬಟ್ ಅವರಿಗೆ ವಾಪಸ್ ಬೆಂಗ್ಳೂರಿಗೆ ಹೋಗೋಕ್ಕೆ ತುಂಬ ಲೇಟ್ ಆಗುತ್ತೆ ಅಂತೇಳಿ ಅವರು ಬೆಂಗಳೂರಿಂದ ಬಂದಿದ್ದರು. ಅದಕ್ಕೋಸ್ಕರ ಲೇಟ್ ಆಗುತ್ತೆ ಅಂತೇಳಿ ಬೇಗನೆ ಹೊರಡಬೇಕು ಅಂತೇಳಿ ಜಾಸ್ತಿ ಹೊತ್ತಿದ್ದಿಲ್ಲ. ಬಟ್ ಇದ್ದಷ್ಟು ನಮ್ಗೆ ಖುಷಿನೇ ಆಯಿತು. ಸ್ವಲ್ಪ ಹೊತ್ತಿದ್ರೂ ಪೂಜೆ ಎಲ್ಲ ಚೆನ್ನಾಗಾಯಿತು ಮತ್ತು ಪ್ರಸಾದ ಎಲ್ಲ ಚೆನ್ನಾಗಾಗಿತ್ತು. ಎಲ್ಲರೂ ತಿಂದು ತುಂಬಾ ಖುಷಿಪಟ್ಟರು. ಅಮ್ಮನವರು ಕೂತಿರೋದು ನೋಡಿದ್ರೆ ಇನ್ನೂ ನೋಡ್ತಾನೇ ಇರಬೇಕು ಅನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿ ಇತ್ತು ವಿಗ್ರಹ ಮಾತ್ರ ಅಮ್ಮನವ್ರದ್ದು. ನವಶಕ್ತಿ ಅಣ್ಣಮ್ಮ ದೇವಿ ಅಂತೇಳಿದ್ದು ತುಂಬಾ ಚೆನ್ನಾಗಿತ್ತು. ನಾನಂತೂ ಅರ್ಧ ಗಂಟೆ ನೋಡಿಕೊಂಡೇ ನಿಂತ್ಬಿಟ್ಟಿದ್ದೆ, ಆ ಥರ ಅಷ್ಟು ಖುಷಿಯಾಗ್ಬಿಟ್ಟಿತ್ತು ನನಗಂತೂ. ಒಟ್ಟಿನಲ್ಲಿ ತುಂಬಾ ಖುಷಿಯಾಯಿತು, ಮನ್ಸಿಗೆ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ ದೇವ್ರು ಮಾಡಿದ್ರೆ ಈ ಥರ. ಮತ್ತು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಆದಮೇಲೆ ನೆಕ್ಸ್ಟು ತೊಗೊಂಡೋಗೋಣ ಅಂದ್ಬಿಟ್ಟು ಎಲ್ಲರೂ ಹೇಳಿ ತೊಗೊಂಡೋಗ್ತಾಯಿದ್ರು. ಅದನ್ನು ಎತ್ತೋಕ್ಕೆ ತುಂಬಾ ಭಾರ ಇತ್ತು. ಪಾಪ ಹುಡುಗರುಗಳಂತೂ ತುಂಬಾ ಅವರು ಎಷ್ಟೇ ಖುಷಿಪಟ್ಟು ಎತ್ಕೊತಾಯಿದ್ರು, ಅಮ್ಮನವರು ಅಷ್ಟೇ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು ಅಂತ ಹೇಳೋಕ್ಕೆ ಅಂದರು ಅನ್ಬೋದು ಅದನ್ನು. ಬಟ್ ಹೆವಿ ಭಾರ ಇದೆ ವಿಗ್ರಹ ಮಾತ್ರ. ಎಲ್ಲರೂ ಹೇಗೆ ಎತ್ಕೊಂಡೋದ್ರು ತುಂಬಾ ಖುಷಿಪಟ್ಟು ಕಷ್ಟಪಟ್ಟಂತ ಅಂತೂ ಯಾರೂ ಮಾಡಿಲ್ಲ. ಅಮ್ಮನವರನ್ನ ಸೇವೆ ಮಾಡೋದು ಕಷ್ಟಪಟ್ಟು ಮಾಡ್ತಾರೆ, ಎಲ್ಲರೂ ಇಷ್ಟಪಟ್ಟೆ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಒಬ್ರಿಗೊಬ್ರು ಕೈ ಹಾಕ್ಕೊಂಡು ತುಂಬ ಖುಷಿಯಿಂದ ತೊಗೊಂಡೋದ್ರು. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು ನಮ್ಮ ಮನೆಯಲ್ಲಿ. ವಿಗ್ರಹ ನೋಡಿ ಅಂತೂ ಎಲ್ಲರೂ ತುಂಬ ಖುಷಿಪಟ್ಟರು. ಪಾಪ ಎಲ್ರಿಗೂ ಸ್ವಲ್ಪ ಹೆವಿ ಭಾರ ಇರೋದ್ರಿಂದ ಸ್ವಲ್ಪ ಲೇಟಾಗಿ ನಿಧಾನಕ್ಕೆ ಸ್ವಲ್ಪ ಅಲ್ಲಲ್ಲೇ ಅಲ್ಲಲ್ಲೇ ಇಟ್ಟು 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 ಮೆಟ್ಲು ಹತ್ತೋಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ ಇಳಿಬೇಕಾದ್ರೆ ಕಷ್ಟ, ಅದಕ್ಕೋಸ್ಕರ ಅಲ್ಲಲ್ಲಿ ಇಟ್ಟು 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 ತೊಗೊಂಡೋಗ್ತಾಯಿದ್ರು ಅಮ್ಮನವ್ರನ್ನ.
ಹೋಗ್ಬೇಕಾದ್ರೆ ನಮಗಂತೂ ಒಂಥರ ಬೇಜಾರಾಗ್ತಿತ್ತು, ಅಯ್ಯೋ ಇಷ್ಟು ಬೇಗ ಮುಗ್ದೋಯ್ತಲ್ಲ ಟೈಮು, ಇಷ್ಟು ಬೇಗ ಹೊರ್ಟೋಗ್ತಲ್ಲ ಅಂತೇಳಿ. ಹೋದ್ಮೇಲಂತೂ ಮನೆಯೆಲ್ಲ ಬಿಕೋ ಅಂತಾಯಿತ್ತು, ಯಾರೂ ಇಲ್ದೇ. ಅಮ್ಮನವ್ರು ಹೋದ್ಮೇಲೆ ಏನೋ ಒಂಥರ ಏನೋ ಸ್ವಲ್ಪ ಬೇಜಾರಾಗ್ತಿತ್ತು. ಬಟ್ ಅಮ್ಮನವ್ರಿಗೆ ಈ ಥರ ಪೂಜೆ ಮಾಡಿದಂತೂ ತುಂಬಾ ಖುಷಿ ಇದೆ. ಮಕ್ಳಿಗಂತೂ ತುಂಬಾ ಬೇಜಾರಾಗಿ ಅಮ್ಮನವರು ಅಮ್ಮ ಅಮ್ಮ ಅಂತೇಳಿ, ಅಮ್ಮ ಚಿನ್ನಮ್ಮ ಅಂತೂ ಅಮ್ಮ ಇಲ್ಲಿ ಕೂತಿತ್ತು, ಅಮ್ಮ ಇಲ್ಲಿ ಕೂತಿತ್ತು ಅಂತೇಳಿ ಹೇಳಿ ಅಲ್ಲೇ ಹೋಗಿ ಆಟ ಆಡ್ತಾಯಿದ್ರು. ಇವರಿಬ್ರಿಗೂ ಕೂಡ ಬೇಜಾರಾಯಿತು, ಎಲ್ಲರೂ ಹೊರ್ಟೋದ್ರಲ್ಲ ಅಂತ. ಇಬ್ಬರು ಒಂದೇ ಕಡೆ ಕೂತ್ಕೊಂಡು ಮೇಲೆ ನೋಡಿಕೊಂಡು ಓಂ ಬಂದಿತ್ತು ಆ ಥರ ಎಲ್ಲ ಹೇಳ್ತಾ ಇದ್ದಾಳೆ ಚಿನ್ನಮ್ಮ ಅವ್ರ ಅಣ್ಣಂಗೆ. ಅವನೂ ಕೂಡ ಚೆನ್ನಾಗಿ ಮಾತಾಡಿಸ್ಕೊಂಡು ಆಟ ಆಡಿಸ್ಕೊಂಡಿದ್ದಾರೆ. ಅವರಿಗೆ ಹಾಗೆ ದೇವರೆಲ್ಲ ಬಂದು ಹೋದ್ಮೇಲೆ ನಾವು ಕೂಡ ಹೂವನ್ನೆಲ್ಲೇ ಅರ್ಚನೆ ಮಾಡಿದ್ದೆಲ್ಲ ಏಕ ಚೆಲ್ಕೊಂಡೋಗಿತ್ತು. ಅದನ್ನು ಕೂಡ ಬರ್ಲೇಲಿ ಗುಡಿಸ್ಬಾರ್ದು ಅಂತೇಳಿ ಬಟ್ಟೆನಲ್ಲೇ ಎಲ್ಲ ತೆಕ್ಕೊಂಡು ಹೂವನ್ನೆಲ್ಲ ಕ್ಲೀನ್ ಮಾಡಿ, ಮತ್ತು ಅಡುಗೆ ಮನೆಯೂ ಕೂಡ ಸ್ವಲ್ಪ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿದ್ವಿ. ಆಮೇಲೆ ನೆಕ್ಸ್ಟು ಅಮ್ಮನವ್ರು ಹೋದ್ಮೇಲೆ ಇದಿಷ್ಟು ನನ್ನ ಶನಿವಾರದ ವ್ಲಾಗ್ ಆಗಿದೆ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನೂ ನನ್ನ ವೀಡಿಯೋಗಳು ನೀವು ನೋಡಬೇಕು ಅಂತ ಇಷ್ಟಪಟ್ಟಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗಾಗಿ ನೀವು ನನ್ನ ವೀಡಿಯೋಸ್ಗೆ ಲೈಕ್ ಕೂಡ ಮಾಡಿ. Thank you friends.